ಈ ಮನುಷ್ಯರ ಮಾಂಸ ಯಾಕೆ ತಿಂತಾರೆ ಅಂತ ತುಂಬಾ ಜನ, ಏ ಮನುಷ್ಯರ ಮಾಂಸ ತಿಂತಾರೆ, ಎಲ್ಲರೂ ತಿಂತಾರೆ.
ಹ್ಮ್
ಬಹಳ ಹಳೆಯ ದೇವಸ್ಥಾನ, ಉದ್ಭವ ಆಗಿರುವಂತಹ ವಿಷ್ಣು ದೇವಸ್ಥಾನ.
ಹ್ಮ್ ಹ್ಮ್
ಅಲ್ಲಿ ಒಂದು ನೀರು ಬರುತ್ತೆ, ದೇವರ ಕಾಲಿಂದ ನೀರು ಬರುತ್ತೆ.
ಹ್ಮ್ ಹ್ಮ್
ಅಘೋರಿಗಳ ಜೀವನದಲ್ಲಿ ಹೇಗೆ ಅಂತಂದ್ರೆ, ಅಘೋರಿಗಳ ಸಾಧನೆ ಮಾಡಬೇಕು ಒಂದು ವಿಧಾನ ಇದೆ.
ಹ್ಮ್ ಹ್ಮ್
ಫಸ್ಟ್ ಅಘೋರಿ ಸಾಧನೆ ಹೇಗೆ ಮಾಡ್ತಾರೆ ಅಂದ್ರೆ, ಬಾರಿ ನಮ್ಮಲ್ಲಿ ಕಪಾಲ ಅಂತ ಕರೀತೀವಿ, ಕಪಾಲ ಅದನ್ನು ತಗೊಂಡ್ಬಂದು ತಮ್ಮ ಮಲವನ್ನ ತಾವೇ ತಿನ್ಬೇಕು.
ಹ್ಮ್ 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 ಕಪಾಲ ಹ್ಮ್
ಅಘೋರಿಗಳದೇ ತುಂಬಾ ತುಂಬಾ ಕಠೋರವಾದ ತಪ ಜಪದ ಜೊತೆ ಬೇರೆ ಬೇರೆಯಾದಂತಹ ರಹಸ್ಯಕಾರಿ ಸಿದ್ಧಿಗಳು ಇದ್ದಾವೆ. ಅವರ ಜೀವನ ಶೈಲಿನೇ ಬೇರೆ.
ಹ್ಮ್ ಹ್ಮ್
ಯೋಗ, ತಪಸ್ಸು, ಧ್ಯಾನ. ಯೋಗ ಶಕ್ತಿಯಿಂದ ತಮ್ಮ ಪುರುಷತ್ವವನ್ನೇ ಕಳ್ಕೊತಾರೆ ನಾಗಸಾಧುಗಳು.
ಹಾಂ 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 ಯೋಗ ಶಕ್ತಿಯಿಂದನೇ.
ಹೌದು.
ಓ
ಎಷ್ಟು ಕೋಟ್ಯಾಂತರ ಜನ ಅವತ್ತು ಅಲ್ಲಿ ಆ ನೀರನ್ನ ಪ್ರೋಕ್ಷಿಸ್ಕೊಳ್ಳಿಕ್ಕೆ.
ಹ್ಮ್ ಅಘೋರಿಗಳೆಲ್ಲ ಸುಮಾರು ವರ್ಷ ಬದುಕ್ತಾರೆ ಅಂತ ಹೇಳ್ತಾರೆ, ಸುಮಾರು ಇನ್ನೂರು ವರ್ಷಗಳೆಲ್ಲ ಬದುಕ್ತಾರೆ ಅಂತ ಹೇಳ್ತಾರೆ.
ಅದು ಯೋಗ ಶಕ್ತಿ. ಈಗ ನಮ್ಮಲ್ಲಿ ಅಘೋರಿಗಳಲ್ಲಿ ಕೇಳಿದ್ರೆ, ಈಗ ಕೆಲವರು ಜನ ಟಾಕ್ ಮಾಡೋದು, ಈ ಭಂಗಿ ಸೇರ್ತಾರೆ, ಮಾಂಸ ತಿಂತಾರೆ, ಎಣ್ಣೆ ಹ್ಯೂಮನ್ ಫ್ಲೆಶ್ ತಿಂತಾರೆ ಅಂತ.
ಹಾ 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 ಹೌದು, ಹ್ಮ್ ಹಾ ಫ್ಲೆಶ್ ತಿಂತಾರೆ ಅಂತ. ಹ್ಮ್
ಅಘೋರಿಗಳ ಜೀವನದಲ್ಲಿ ಹೇಗೆ ಅಂತಂದ್ರೆ, ಅಘೋರಿಗಳ ಸಾಧನೆ ಮಾಡಬೇಕು ಒಂದು ವಿಧಾನ ಇದೆ.
ಹ್ಮ್ ಹ್ಮ್
ಫಸ್ಟ್ ಅಘೋರಿ ಸಾಧನೆ ಹೇಗೆ ಮಾಡ್ತಾರೆ ಅಂದ್ರೆ, ಅಘೋರಿಗಳು ತಮ್ಮ ಗುರುವಿಗೆ ಶಿಷ್ಯನಾಗಿ ತಗೊಂಡಾಗ ಅವರಿಗೆ ಅಘೋರ ದೀಕ್ಷೆ ಅಥವಾ ಗುರು ದೀಕ್ಷೆ ಅಂತ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದನ್ನ ಪಡ್ಕೋಬೇಕು ಅಂತಂದ್ರೆ ಒಂದಿಷ್ಟು ದಿನ, ಒಂದು ಫಾರ್ಟಿ ಏಟ್ ಡೇಸ್ ವ್ರತ ಇರುತ್ತೆ.
ಹ್ಮ್ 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 ಹ್ಮ್
ಆ ವ್ರತನೆಲ್ಲ ಮಾಡಿ ಗುರು ಸೇವೆ ಮಾಡಿ ಸ್ಮಶಾನಕ್ಕೋಗಿ ಒಂದು ಬುರುಡೆ, ಮನುಷ್ಯನ ಸ್ಕಲ್, ಹ್ಯೂಮನ್ ಸ್ಕಲ್ನ ತಗೊಂಡು ತಲೆಯನ್ನ ಮಾಡಿ ನಮ್ಮ ಕಪಾಲ ಅಂತ ಕರಿತೀವಿ, ಕಪಾಲ ಅದನ್ನು ತಗೊಂಡ್ಬಂದು ತಮ್ಮ ಮಲವನ್ನ ತಾವೇ ತಿನ್ಬೇಕು.
ಹ್ಮ್ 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 ಕಪಾಲ ಹ್ಮ್ ಎಷ್ಟು
ಹೌದು. ಆಗ ಅವನಲ್ಲಿ ಅದ ಅದ ಅದರ ಅರ್ಥ ಏನು ಅಂತಂದ್ರೆ, ಅಘೋರಿ ಆದವನಿಗೆ ಜಗತ್ತಿನ ಯಾವುದರ ಮೇಲೂ ಅಸಡ್ಡೆ,
ಇಲ್ಲ, ಯಾವುದು ವರ್ಜ್ಯ ಅಲ್ಲ ಅಂತ ಅಂದ್ರೆ.
ಹೌದು, ಯಾವುದರ ಮೇಲೂ ಅಸಹ್ಯ, ಅಸಡ್ಡೆ, ಆತಂಕ ಇಲ್ಲ.
ಹಾ ಹ್ಮ್ ಹಾಂ ಹಾಂ
ಇದು ಆತಂಕ ಮೀನ್ಸ್ ತಿಂದ್ರೆ ಏನಾಗುತ್ತೆ, ಅಸಹ್ಯ ಮೀನ್ಸ್ ಇಶಿ ತಿನ್ಬಾರ್ದು, ಅಸಡ್ಡೆ ಮೀನ್ಸ್ ಇದ್ನ್ಯಾವ ತಿಂತಾರೆ, ಅಸಡ್ಡೆ ಮೀನ್ಸ್ ಇದ್ನ್ಯಾರು ತಿಂತಾರೆ.
ಹಾಂ ಹ್ಮ್ ಬೇಡ ಅನ್ನೋದು ಯಾವುದೂ ಇಲ್ಲ ಅಂತ. ಹಾ
ಇದು ಮೂರೂ ಇರಬಾರ್ದು, ಮನುಷ್ಯನ ಮೇಲಾಗ್ಲಿ ಪ್ರಾಣಿ ಮೇಲಾಗ್ಲಿ ಅದ್ರ ಮೇಲೆ ಇರಬಾರ್ದು.
ಓಹೋ ಹ್ಮ್
ಈ ಮನುಷ್ಯರ ಮಾಂಸ ಯಾಕೆ ತಿಂತಾರೆ ಅಂತ ತುಂಬಾ ಜನ, ಏ ಮನುಷ್ಯರ ಮಾಂಸ ತಿಂತಾರೆ, ಎಲ್ಲರೂ ತಿನ್ನಲ್ಲ, ಎಲ್ಲ ಮನುಷ್ಯರು ತಿನ್ನಲ್ಲ.
ಹ್ಮ್ ಹಾ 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 ಓ, ಅದರಲ್ಲೂ ಸೆಲೆಕ್ಷನ್ ಇದೆಯಾ?
ಹೌದು.
ಹಾ
ಅವನು ಶಿವನ ಪ್ರಿಯನಾಗಿರ್ಬೇಕು, ಅವನಿಗೆ ಮೋಕ್ಷ ಕೊಡುವಂತ ಯೋಗ ಅಘೋರಿಗೂ ಇರಬೇಕು, ಆ ದೇಹಕ್ಕೂ ಇರಬೇಕು.
ಹಾ ಓ ಆತ್ಮಕ್ಕೆ. ಹಾಂ
ಹೊಟ್ಟೆ ಹಸಿತು ಅಂತ ತಿನ್ನಲ್ಲ ಅವರು ಮಾಂಸನ.
ಹ್ಮ್
ಮೇಲಿಂದ ಅವ್ರಿಗೆ ಆರ್ಡರ್ ಪಾಸ್ ಆಗುತ್ತೆ, ನೀನು ತಗೋಬೇಕು.
ಹ್ಮ್ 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 ಹ್ಮ್.
ಅದಕ್ಕೆ ಭಂಗಿ ಸೇರ್ತಾರೆ. ಈಗ ನಾವೆಲ್ಲ ಶಿವನೇ ಭಂಗಿ ಹೊಡಿದ್ರೆ ನಾವೇ ನೋಡಿ ನಾವ್ಯಾಕೆ ಹೊಡಿಬೇಕು ಅನ್ನೋ ಭಂಗಿ ಸೇದೋದು ಅದು ಹ್ಯಾಬಿಟ್ ಅಂತ ಅಲ್ಲ.
ಹೌದು. ಹಾಂ. ಹ್ಮ್
ನಾರ್ಮಲ್ ಆಗಿ ಕೆಲವರು ಹೇಳೋ ಪ್ರಕಾರ ಕೆಲವರು ಹೇಳೋ ಪ್ರಕಾರ ಒಂದು ನೆಶನ ಒಳಗಡೆ ಎಳ್ಕೊಂಡ್ರೆ, ಅದೇನಂತಾರೆ ಅದಕ್ಕೆ ಹೇಳ್ಕೊಳ್ಳಿಕ್ಕೆ ಪಫ್ ಹೇಳ್ಕೊಂಡ್ರೆ ಸುಮ್ಮನೆ ಎಷ್ಟೋ ಏನೋ ಕಿಕ್ ಬರುತ್ತೆ, ಸಮ್ ಏನೋ ಬರುತ್ತೆ ಅಂತ.
ಹ್ಮ್ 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 ನನಗೆ ಗೊತ್ತಿಲ್ಲ ಅದ್ರದ್ದೆಲ್ಲ.
ನನ್ನ ಗುರುಗಳು
ಹಾಂ
ನನ್ನ ಗುರುಗಳು ಎರಡರಿಂದ ಅದಕ್ಕೆ ಚಿಮಣಿ ಅಂತಾರೆ ಇಷ್ಟು ಬರುತ್ತೆ.
ಹಾಂ ಹಾಂ ಹಾಂ
ಆ ಥರದ ಮೂರು ಚಿಮಣಿಯನ್ನು ಒಮ್ಮೆಲೆ ಇಟ್ಕೊಂಡು ಸಮಥಿಂಗ್ ಮೂರಿಂದ ನಾಲ್ಕು ಸತಿಗೆ ಸೇದ್ಬಿಡೋರು.
ಹಾಂ ಹಾಂ ಓ.
ಸೇರಿದು ಮನುಷ್ಯ ಹೀಗೆ ಕೂತಿರೋರು, ತೂಗಾಡೋದು ಅಲ್ಲಾಡೋದು ಏನೂ ಇಲ್ಲ.
ಹಾಂ ಏನಿಲ್ಲ.
ಅದು ಇದು ನಂಗೊಂದು ಸಿದ್ಧಿ, ಚಟ ಅಂತ ಮಾಡಲ್ಲ ಇದನ್ನ ನಾವು, ಸಿದ್ಧಿಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಆ ಈಗ ನಿಮಗೆ ಈ ಈ ಇದು ಮಾಡ್ಬೇಕಾದ್ರೆ ಆಪ್ರೇಷನ್ಸ್ಗಳನ್ನ ಮಾಡ್ಬೇಕಾದ್ರೆ ಅನಸ್ತೇಷಿಯಾ, ಲೋಕಲ್ ಅನಸ್ತೇಷಿಯಾ ಅಂತ ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್ ಹೌದು.
ಲೋಕಲ್ ಸ್ವಲ್ಪ ನೆಶೆ ಸ್ವಲ್ಪ ನೆಶೆ ಬಂದಾಗಿರುತ್ತೆ.
ಹಾಂ, ಡ್ರೌಸಿ ಇರ್ತಾರೆ, ಫುಲ್ಲು ಕಾನ್ಷಿಯಸ್ ಹೋಗುತ್ತೆ.
ಅನಸ್ತೇಷಿಯಾ ಮೀನ್ಸ್ ಫುಲ್ ಅವರು ಜ್ಞಾನ ತಪ್ತಾರೆ, ಕಾನ್ಷಿಯಸ್ ಆಗುತ್ತೆ.
ಹಾಂ
ಏನಕ್ಕೆ ಮಾಡ್ತಾರೆ ಅಂದರೆ ಏನೂ ಗೊತ್ತಾಗಬಾರ್ದು ಅಂತ.
ಹಾಂ
ಸೊ ಅವರು ಆ ನೆಶೆದಲ್ಲಿ ಅಂದರೆ ಏನು ಆ ಒಂದು ಇದರ ನೆಶೆಯಲ್ಲಿ ಆ ಒಂದು ಕನಸ್ತೆ ಅವರ ಕಾನ್ಷಿಯಸ್ಸು ಇಡೀ ಭೂಮಿಯನ್ನು ಬಿಟ್ಟು ದೈವತ್ವವನ್ನು ಸೇರ್ಲಿಕ್ಕೆ ಆ ಒಂದು ಪ್ರಯೋಗವನ್ನು ತಮ್ಮಷ್ಟಕ್ಕೆ ತಾವೇ ಮಾಡ್ಕೊಳ್ಳೋದು,
ಓ ಹೋ ಹೋ. ಹ್ಮ್
ಬೇರೆ ಯಾವುದೇ ವಿಚಾರಕ್ಕಲ್ಲ.
ಹ್ಮ್
ತಮ್ಮಷ್ಟಕ್ಕೆ ತಾವೇ ಅದನ್ನ ತಗೊಳ್ಳಿಕ್ಕೋಸ್ಕರ,
ಹ್ಮ್. ಹ್ಮ್.
ತಮ್ಮಲ್ಲಿ ಏನೋ ಸಿದ್ಧಿಯನ್ನು ಸಾಧಿಸ್ಲಿಕ್ಕೋಸ್ಕರ ಮಾಡೋದು.
ಹ್ಮ್
ಅಘೋರಿಗಳದೇ ತುಂಬಾ ತುಂಬಾ ಕಠೋರವಾದ ತಪ ಜಪ ಜೊತೆ ಬೇರೆ ಬೇರೆಯಾದಂತಹ ರಹಸ್ಯಕಾರಿ ಸಿದ್ಧಿಗಳು ಇದ್ದಾವೆ.
ಹ್ಮ್
ಈ ಕೆಲವರ ಒಂದು ಇದ್ರ ಪ್ರಕಾರವಾಗಿ ಸತ್ತ ಹೆಣ್ಣಿನ ದೇಹದ ಜೊತೆ ಕ್ರಿಯೆಯನ್ನು ನಡೆಸ್ತಾರೆ ತಮ್ಮ ಸಿದ್ಧಿ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಅನ್ನೋ ಮಾಹಿತಿನೂ ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್
ನಾಥಪಂಥ ಅಂತ ಕರೀತಾರೆ ಅದನ್ನು, ನಾಥಪಂಥ.
ಹ್ಮ್ ಹ್ಮ್
ಅಘೋರಿಗೂ ನಾಗಸಾಧುಗೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಮ್
ಅಘೋರಿಗಳು ಬೇರೆ, ನಾಗಸಾಧುಗಳು ಬೇರೆ.
ಹ್ಮ್
ಅಘೋರಿಗಳಲ್ಲಿ ಹೆಣ್ಮಕ್ಳಿಲ್ಲ, ನಾಗಸಾಧುಗಳಲ್ಲಿ ಮಾತಾಜಿ ಅಂತಿದ್ದಾರೆ.
ಹಾಂ ಹೆಣ್ಮಕ್ಳು ಇದಾರಲ್ಲ, ಈಗ ತುಂಬ ಯೂಟ್ಯೂಬಲ್ಲೆಲ್ಲ ತುಂಬ ವೈರಲ್ ಆಗ್ತಿದ್ದಾರೆ ತುಂಬ ಆ ರೀತಿ.
ಮಾತಾಜಿ ನಾಗ ನಾಗಸಾಧುಗಳು ಬರೋರು,
ಹಾಂ ಹಾಂ
ಸಾಧುಗಳು ಸಾಧ್ವಿನಿಯರು ಅಥವಾ ಮಾತಾಜಿ ಅಂತಲೂ ಕರೀತಾರೆ.
ಹಾಂ ಹಾಂ
ಮಾತಾಜಿ ಆಗ್ಲಿಕ್ಕೆ ಸರಿಸುಮಾರು ಒಂದು ಒಂದೂವರೆ ವರ್ಷಗಳ ಕಾಲ ಅವ್ರನ್ನ ಹೋಲ್ಡಲ್ಲಿಡೋಕ್ಕಾಗತ್ತೆ.
ಹ್ಞೂ ಓ
ಮತ್ತೆ ಅಘೋರಿಗಳಿಗೆ ಇರೋ ರಿಸ್ಟ್ರಿಕ್ಷನ್ಸ್ ನಾಗಸಾಧುಗಳಿಗಿಲ್ಲ, ನಾಗಸಾಧುಗಳಿಗೆ ಇರೋ ರಿಸ್ಟ್ರಿಕ್ಷನ್ ಅಘೋರಿಗಳಿಗಿಲ್ಲ.
ಹ್ಞೂ ಇಲ್ವಾ?
ನಾಗಸಾಧುಗಳು ಅವರ ಜೀವನ ಶೈಲಿನೇ ಬೇರೆ.
ಹ್ಞೂ ಹ್ಞೂ
ಯೋಗ, ತಪಸ್ಸು, ಧ್ಯಾನ. ಯೋಗ ಶಕ್ತಿಯಿಂದ ತಮ್ಮ ಪುರುಷತ್ವವನ್ನೇ ಕಳ್ಕೊತಾರೆ ನಾಗಸಾಧುಗಳು.
ಹಾಂ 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 ಯೋಗ ಶಕ್ತಿಯಿಂದನೇ.
ಹೌದು,
ಓ
ಯೋಗ ಶಕ್ತಿಯಿಂದ.
ಹಾಂ ಹ್ಞೂ
ಅಂದರೆ ಕೆಲವು ಮಾಹಿತಿಗಳ ಪ್ರಕಾರವಾಗಿ ನಾವು ಅಲ್ಲಿ ತಿಂದ ತಿಳಿದ ಮಾಹಿತಿ ಪ್ರಕಾರವಾಗಿ ಈ ಪ್ರಾಣಿಗಳಿಗೆ ಹೇಗೆ ಕೆಲವು ಮ್ಯಾಸ್ಟೇಷನ್ ಮಾಡ್ತಾರೋ ಅದೇ ಥರ ನಾಗಸಾಧುಗಳಿಗೆ ಮಾಡ್ತಾರೆ ಗುರು ಆದವರು ಅನ್ನೋ ಮಾಹಿತಿನೂ ಇದೆ.
ಹ್ಞೂ ನಾನು ಆ ಥರ ಒಂದು ವಿಡಿಯೋ ನೋಡಿದ್ದೀನಿ. ಅವರು ಇದನ್ನು ಇಟ್ಕೊಂಡು ಕೋಲು ಇಟ್ಕೊಂಡು ತಿರುಗಿಸ್ತಾರೆ, ತಿರುಗಿಸಿ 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 ಇದನ್ನು.
ಹೌದು ಹೌದು, ಟೆಸ್ಟಿಕಲ್ಸ್ ಏನಿರುತ್ತೋ ಟೆಸ್ಟಿಕಲ್ಸನ್ನ ಕೊಲ್ಯಾಪ್ಸ್ ಮಾಡುವಂಥದ್ದು ಮಾಡ್ತಾರೆ ಅನ್ನೋ ಮಾಹಿತಿನೂ ಇದೆ.
ಹ್ಞೂ ಕಟ್ ಮಾಡಿ ಕಟ್ ಮಾಡ್ತೀನಿ ಹಾಂ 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 ಹ್ಞೂ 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 ಏನಕ್ಕೋಸ್ಕರ ಅವರು ಇದನ್ನು ಆ ರೀತಿ ಮಾಡಬೇಕು?
ಅಂದರೆ ಜೀವನದಲ್ಲಿ ಅವನಿಗೆ ಹೆಣ್ಣಿನ ಮೇಲೆ ಮೋಹ ಬರಬಾರ್ದು,
ಬರಬಾರ್ದು ಅಂದರೆ ಡೈವರ್ಟ್ ಆಗುತ್ತೆ ಅಂತ.
ಡೈವರ್ಟ್ ಆಗುತ್ತೆ ಅಂತ.
ಓಹೋ.
ಅಘೋರ ಮೀನ್ಸ್ ಘೋರ ಇಲ್ಲದವರು ಅಂತ.
ಹ್ಞೂ
ಅವರಿಗೆ ಘೋರ ಅನ್ನೋದು ಏನೂ ಇಲ್ಲ.
ಹ್ಞೂ
ಘೋರ ಮೀನ್ಸ್ ವಿಚಿತ್ರವಾದದ್ದು, ವಿಭಿನ್ನವಾದದ್ದು ಯಾವುದೂ ಇಲ್ಲ ಅವರಿಗೆ ಜಗತ್ತಲ್ಲಿ.
ಹ್ಞೂ ಓಹೋ ಹೋ.
ಎಲ್ಲವೂ ಒಂದೇ ಲಿಂಗಾಕಾರ ಶಿವನೇ, ಬೇರೆ ಏನೂ ಇಲ್ಲ.
ಹ್ಞೂ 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 ಅವರು ಕಾಳಿನೂ ಪೂಜೆ ಮಾಡ್ತಾರಲ್ಲ ಅಘೋರಿಗಳು, ಕಾಳಿ ಮಾತೆಯನ್ನು.
ಹೌದು ಹೌದು.
ಹಾಂ,
ಶಿವನನ್ನ ತಂದೆಯ ರೂಪದಲ್ಲಿ ನೋಡಿದ್ರೆ ಕಾಳಿಯನ್ನ ಮಾತೆಯ ರೂಪದಲ್ಲಿ ನೋಡ್ತಾರೆ, ಭೈರವನನ್ನ ಶಿವನ ಸೇವಕನ ರೂಪದಲ್ಲಿ ನೋಡ್ತಾರೆ.
ಕಾಳಿ ಮಾತೆಯನ್ನು ಹಿಂಗೆ ಆನ್ಲೈನಲ್ಲೆಲ್ಲ ಬರೋಕ್ಕೆ ಇಷ್ಟಪಡಲ್ಲ, ಎಲ್ಲರ ಮುಂದೆ ಜನಗಳ ಕಾಣಿಸ್ಕೊಳಕ್ಕೆ ಇಷ್ಟಪಡಲ್ಲ, ಪ್ರಚಾರನೂ ಇಷ್ಟಪಡಲ್ಲ.
ಆನ್ಲೈನ್ ಅಲ್ಲ, ಜಗತ್ತಿಗೆ ಕಾಣಿಸ್ಕೊಳ್ಳಿಕ್ಕೆ ಇಷ್ಟಪಡಲ್ಲ.
ಹಾಂ ಹಾಂ
ಈ ನನ್ನ ಗುರುಗಳು ತೊಂಬತ್ತೈದು ವರ್ಷ ಅವ್ರಿಗೀಗ, ಈಗ ತೊಂಬತ್ತೈದು ವರ್ಷ.
ಹಾಂ ಹಾಂ ಹಾಂ
ಆ ಯಾರನ್ನು ಹೋದ್ರು ಮಾತಾಡಿಸ್ತಾರೆ ಅನ್ನಂಗಿಲ್ಲ.
ಹ್ಞೂ
ಐವತ್ತು ಜನ ಕೂತರು ಐದು ಜನ ಮಾತಾಡ್ಸ್ಬೋದು, ಒಬ್ಬನ್ ಮಾತಾಡ್ಸ್ಬೋದು, ಐವತ್ತು ಜನ ಮಾತಾಡ್ಸ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ವಿಡಿಯೋ ತಕ್ಕೊಳಂಗಿಲ್ಲ, ಫೋಟೋ ತಕ್ಕೊಳಂಗಿಲ್ಲ,
ಓ ಹಾಂ ಹಾಂ
ಫೋಟೋ ಕೊಡಲ್ಲ, ವಿಡಿಯೋ ಮಾಡ್ಕೊಳಂಗಿಲ್ಲ. ಕೆಲವರು ಏನಾರ ನಿಮ್ಮ ಬ್ಲೆಸ್ಸಿಂಗ್ಸ್ ಆಗಿ ಕೊಡಿ ಅಂದರೆ ಮೈಯಿನ ಧೂಳು ಅಂದರೆ ಭಸ್ಮ ಬಿಟ್ಟರೆ ರೋಮ
ಹ್ಞೂ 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 ಹ್ಞೂ
ಅಷ್ಟೇ, ಇನ್ನೇನೋ ಕೊಡಲ್ಲ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಏನಾರು ಬರ್ದು ಕೊಡ್ತಾರೆ ಒಂದು ಪೇಪರಲ್ಲಿ, ಒಂದು ಪೆನ್ನಲ್ಲಿ ಬರ್ದು ಕೊಡ್ತಾರೆ.
ಹ್ಞೂ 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 ಅವೆಲ್ಲ ಇಲ್ಲ, ಅವೆಲ್ಲ ಇಲ್ಲ.
ನಿಂಬೆಹಣ್ಣು ಮಂತ್ರಿಸ್ಕೊಡೋದು ಅಥವಾ ದೊಡ್ಡ ದೊಡ್ಡ ಬುರುಡೆ ಹಾಕೊಳ್ಳೋದು.
ಅವ್ರು ನೋಡಿದ್ರೆ ನಾರ್ಮಲ್ ಪರ್ಸನ್ ಥರ ಇರ್ತಾರೆ.
ಮತ್ತು ಇಲ್ಲ, ಜಟ ಎಲ್ಲ ಇದೆ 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 ಬರೀ ಮೈಲಿ ದಿಗಂಬರರಾಗಿರ್ತಾರೆ, ಸ್ಮಶಾನದ ಬೂದಿಯನ್ನು ಸವರ್ಕೊಳ್ತಾರೆ ಅಷ್ಟೇ.
ಇದೆಯಾ? ಹೌದಾ? ಹಾಂ.
ಅದು ಬಿಟ್ಟರೆ ಈಗಲೂ ಇದ್ದಾರೆ, ಅಂದರೆ ಇಲ್ಲಿರೋದಿಲ್ಲ ಅವರು, ಅಂದರೆ ಸಂಚಾರಿ, ಎಲ್ಲಿರ್ತಾರೋ ಗೊತ್ತಿಲ್ಲ.
ಈಗಲೂ ಇದ್ದಾರಲ್ಲ ಗುರುಗಳು, ಹೋದ್ರು ಇದ್ದಾರಲ್ಲ? ಅದೇ. ಹಾಂ ಹ್ಞೂ
ಈಗ ನಾನು ಲಾಸ್ಟ್ ಟೈಮ್ ಏನಾಯಿತು ಅಂದರೆ, ಗುರುಗಳನ್ನ ನೋಡಿ ಭಾಳ ದಿನ ಆಗಿತ್ತು. ನಾನು ಸುಮ್ಮನೆ ಗುರುಗಳನ್ನ ನೋಡಿ ಭಾಳ ದಿನ ಆಯ್ತಲ್ಲ, ಅವರ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡೆ. ವಿತಿನ್ ಟೂ ಡೇಸ್ ನನಗೆ ಒಂದು ಫೋನ್ ಬಂತು ಅವ್ರ ಶಿಷ್ಯರಿಂದ. ಅಂದರೆ ಅವ್ರ ನಂಬರ್ ಏನಾಗುತ್ತೆ ಅಂದರೆ ಬೇರೆ ಬೇರೆ ಕಡೆ ಹೋಗೋದ್ರಿಂದ ಅವ್ರ ನಂಬರ್ಸ್ ಚೇಂಜ್ ಆಗ್ತಾ ಇರುತ್ತೆ, ಗೊತ್ತಾಗಲ್ಲ ಅದು.
ಹ್ಞೂ ಆಗ್ತಾ ಇರುತ್ತೆ.
ಅದು ನಮ್ಮ ನಂಬರ್ ಬರ್ತಾ ಇರುತ್ತೆ.
ಹ್ಞೂ
ನನಗೆ ಫೋನ್ ಬಂತು ಅವ್ರ ಶಿಷ್ಯನಿಂದ, ಗೂಗಲ್ ನಿಮ್ಮನ್ನು ಮೀಟ್ ಮಾಡಬೇಕಂತೆ ಅಂತ ಅಂದರು.
ಹ್ಞೂ
ಸರಿ, ಎಲ್ಲಿ ಬರಬೇಕು ಅಂತ. ಅವ್ರು I think ನನ್ನ ಪ್ರಕಾರ ಹಾಸನ ಮೇಲೆ ಅವ್ರು ಒಂದು ಉತ್ತರ ಭಾರತದವರು, ಉತ್ತರ ಕರ್ನಾಟಕ, ಉತ್ತರ ಮಹಾರಾಷ್ಟ್ರ ಗಡಿ ಭಾಗ, ಬೆಳಗಾವಿ ಗಡಿ ಭಾಗ ಇದೆಯಲ್ಲ ಅಲ್ಲಿ ಅವರವರು.
ಹ್ಞೂ ಹ್ಞೂ ಹ್ಞೂ
ಈ ಮಹಾರಾಷ್ಟ್ರದಲ್ಲಿ ಅಘೋರಿಗಳು ಎಲ್ಲ ಜಾಸ್ತಿ.
ಹ್ಞೂ
ಆ ಭಾಗದಲ್ಲಿ ಯಾವಾಗಲೂ ಬಂದಾಗ ಒಂಬತ್ತು ವರ್ಷದ ಹುಡುಗ ಅವರು ನನ್ನ ಗುರುಗಳು, ಅವ್ರೇನೋ ಬರ್ತೀಯೇನೋ ಅಂತ ಅಂದ್ರಂತೆ. ಅವ್ರು ಬರ್ತೀನಿ ಅಂತ ಹೋಗಿದ್ದಷ್ಟೆ.
ಓ ಹ್ಮ್.
ಆ ತರ ಅವ್ರು ಹೋಗಿ ಅವ್ರ ಜೊತೆ ಸೇರ್ಕೊಂಡು ಸಂಗಡ ಸೇರ್ಕೊಂಡು ಅವರು ಇದನ್ನ ಮಾಡ್ಕೊಂಡಿದ್ರು.
ಹ್ಮ್. ಹ್ಮ್.
ಈ ನಮ್ಮ ಗುರುಗಳು ಮೀಟ್ ಮಾಡಬೇಕು ಅಂತ ನಾನು ನನ್ನ ಮನ್ಸಲ್ಲಿ ಅನ್ಕೊಂಡಿದ್ದು. ನನಗೆ ಫೋನ್ ಬಂತು, ನಾನು ಫೋನ್ ಮಾಡಿ ಹೇಳಿಲ್ಲ ಅವ್ರಿಗೆ.
ಹ್ಮ್.
ನಾನು ಮನ್ಸಲ್ಲಿ ಅನ್ಕೊಂಡಿದ್ದು ಗುರುಗಳು ನೋಡಿ ಭಾಳ ದಿವಸ ಆಯ್ತು ನಾನು ಮೀಟ್ ಮಾಡಬೇಕು ಅಂತ.
ಹ್ಮ್.
ಟೂ ಡೇಸ್ ಬಿಟ್ಟು ನನಗೆ ಫೋನ್ ಬಂತು, ಗುರುಗಳು ನಿಮ್ಮನ್ನು ಮೀಟ್ ಮಾಡ್ಬೇಕಂತೆ, ಎಲ್ಲಿಗೆ ಬರಬೇಕು ಅಂದೆ ನಾನು. ಇಲ್ಲ, ಗುರುಗಳು ಆಂದಿವೆ ಕರ್ನಾಟಕ ಮೇಲೆ ಬರ್ತಾರೆ, ಆ, ಬಾಬಾ ಬುಡನ್ಗಿರಿ ಈಗೋ ಎಲ್ಲಿಗೋ ಒಂದು ಜಾಗಕ್ಕೆ ಹೋಗ್ಬೇಕು, ಗುರುಗಳು ಹಂಗೆ ಬರ್ತಾರೆ, ಬಾಬಾ ಬುಡಂಗಿರಿಗೋ ಯಾವುದೋ ಒಂದು ಜಾಗಕ್ಕೆ ಹೋಗ್ಬೇಕು, ಕೇರಳ ಎಲ್ಲ ಹೋಗ್ಬೇಕು, ಗುರುಗಳು ಹಂಗೆ ಬರ್ತಾರೆ, ನಿಮ್ಮನ್ನ ಅಲ್ಲೇ ಮೀಟ್ ಮಾಡ್ತಾರೆ ಅಂತ.
ಹ್ಮ್. ಹ್ಮ್.
ಇಲ್ಲಿ ಬರ್ಬೇಕು, ಹಳೆಬೀಡು ಹತ್ರ ಒಂದು ಕಾಡಿದೆ ಇಲ್ಲಿ, ಅಲ್ಲಿಗೆ ಬರಬೇಕು, ಅಲ್ಲೊಂದು ದೇವಸ್ಥಾನ ಇದೆ, ಬಹಳ ಹಳೆಯ ದೇವಸ್ಥಾನ ಅದು.
ಹ್ಮ್. ಹ್ಮ್. ಹ್ಮ್.
ಆ ಉದ್ಭವ ಆಗಿರುವಂತ ಆ, ವಿಷ್ಣು ದೇವಸ್ಥಾನ.
ಹ್ಮ್.
ಅಲ್ಲಿ ಒಂದು ನೀರು ಬರುತ್ತೆ, ದೇವರ ಕಾಲಿಂದ ನೀರು ಬರುತ್ತೆ.
ಹ್ಮ್. ಹ್ಮ್.
ಆ ದೇವಸ್ಥಾನ ಅಲ್ಲಿಗೆ ಬನ್ನಿ, ಗುರುಗಳು ಬರ್ತಾರೆ. ಆ ದೇವಸ್ಥಾನ ಗುರುಗಳು ನೋಡಿಲ್ಲ, ನಾನು ನೋಡಿದ್ದೆ, ಗುರುಗಳು ನೋಡಿರ್ಲಿಲ್ಲ.
ಹ್ಮ್.
ಅಲ್ಲಿಗೆ ಬನ್ನಿ ಬರ್ತಾರೆ ಅಂತಂದ್ರು. ಕಾಡು ಕಾಡು ಮಧ್ಯೆ ದೇವಸ್ಥಾನ ಅದು.
ಹ್ಮ್.
ಹೋದ್ವು, ಆ, ಗುರುಗಳಿದ್ರು, ಮಾತಾಡಿಸ್ದೆ, ಸೀದಾ ಹೋದೆ ನಾನು ಮಾತಾಡಿಸ್ಬೇಕು ಅಂತ. ಗುರುಗಳು ನೋಡ್ಬೇಕು ಅಂತ ಇಲ್ವೇನೋ, ಕೂತ್ಕೋ.
ಹ್ಮ್.
ಕೂತ್ಕೊಂಡೆ. ಕೆಲವು ನೋಡಿ ಗುರು ಶಿಷ್ಯರ ಕೆಲವು ಮಾತುಗಳು ನಡೆದು ಆಶೀರ್ವಾದ ತಗೊಂಡೆ. ಆಯ್ತು, ನಾವು ಹೊರಡ್ತೀನಿ, ನೀನು ಹೋಗು. ಅವಾಗ ನನ್ನ ಲೆಕ್ಚರನ್ನ ಕರ್ಕೊಂಡು ಬಂದೆ.
ಹ್ಮ್ ಹ್ಮ್.
ಅವಾಗ ಅವ್ರಿಗೆ ಬರ್ಕೊಟ್ಟಿದ್ದು.
ಹ್ಮ್.
ಏನು ನನ್ನ ಲೆಕ್ಚರರ್ ಕೇಳಿದ್ರು ಅವ್ರಿಗೆ ಅಂತ, ನಿಮ್ಮ ಆಶೀರ್ವಾದದಲ್ಲಿ ಏನಾದ್ರು ಒಂದು ನನಗೆ. ಅವಾಗ ಅವರು ಪೇಪರ್ ಪೆನ್ ತೆಗೆದ್ಬಿಟ್ಟು ಒಂದು ಇಂಗ್ಲೀಷ್ ಏನೋ ವರ್ಡ್ಸ್ನ ಬರ್ಕೊಟ್ರು.
ಹ್ಮ್.
ಅದ ನಮ್ಮ ಅಲ್ಲೇ ತಗೊಂಡ್ಬರ್ಬೇಕಾದ್ರೆ ಅವ್ರು ಫೋಟೋ ಫ್ರೇಮ್ ಹಾಕ್ಸ್ಕೊಂಡು ಮೈಕ್ ತಗೊಂಡ್ರು.
ತಗೊಂಡೋದ್ರು. ಹ್ಮ್.
ಆಮೇಲೆ ತಗೊಂಡ್ರು.
Okay, ಆ ಥರ. ಹ್ಮ್ ಹ್ಮ್.
ಆತರ ಅಗೋರಿಗಳು ಅವ್ರು ಯಾರ ಸಂಪರ್ಕಕ್ಕೂ ಬರಲ್ಲ.
ಬರಲ್ಲ.
ಅವ್ರು ಏನಕ್ಕೂ ಆಸೆ
ಅವರು ಅಘೋರ ದೀಕ್ಷೆ ತಗೊಂಡವ್ರು, ಅವ್ರ ಉದ್ದೇಶ ಏನು ಫೈನಲಿ?
ಏನೂ ಇಲ್ಲ, ಶಿವ.
ಮೋಕ್ಷ. ಶಿವ.
ಶಿವನಿಂದ ನಾನು ಮೋಕ್ಷ ತಗೋಬೇಕು ಅಂತ, ಶಿವನಲ್ಲಿ ಸೇರ್ಬೇಕು ಅಂತ.
ಹಾ. ಅಷ್ಟೇ. ಹ್ಮ್.
ಅಘೋರಿ ದೀಕ್ಷೆ ತಗೋಬೇಕಾದ್ರೂ ಎರಡು ರೀತಿ ಇದೆ.
ಹ್ಮ್.
ಈಗ ಸಾಂಸಾರಿಕದಲ್ಲಿರುವವನು ಅಘೋರಿ ದೀಕ್ಷೆ ಹೋಗ್ಬೇಕು ಅಂತಂದ್ರೆ ಆ ದೊ- ವೈರಾಗ್ಯದಲ್ಲಿ ಹೋಗೋದ್ ಬೇರೆ, ಅದರಲ್ಲೂ ಮೂರ್ನಾಲ್ಕು ಭಾಗ ನಮಗೆ ಕಾಣುತ್ತೆ.
ಹ್ಮ್. ಹ್ಮ್. ಹ್ಮ್.
ಈ ಈಗ ಮಗು, ಚಿಕ್ಕ ವಯಸ್ಸಿನ ಮಗುವನ್ನ ದೀಕ್ಷೆಗೆ ಬಿಡ್ಬೇಕು ಅಂದಾಗ ಮನೆಯವರು ಒಪ್ಪಿಗೆ ಇದ್ರೆ ಮನೆಯವರಿಂದನೇ ಹಣೆ ಬರ ಬೇರೆ, ಗುರುಗಳು ಆರ್ಸೋದ್ ಬೇರೆ, ಗುರುಗಳು ಈತನ್ ಬೇಕು ಅಂತ ಕರ್ಕೊಂಡು ಹೋಗೋದ್ ಬೇರೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಈಗ ನನ್ನ ಗುರುಗಳು ಪಿಕ್ ಆಗಿರೋದು ಆರ್ಸ್ಕೊಂತ ನೋಡೋರು, ಮನೆಯವರಿಂದನೇ ಬಿಡ್ತಾರೆ ಕೆಲವೊಮ್ಮೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವರು ತನ್ನ ಮಗನಿಗೆ ಕೆಲ ಅಭ್ಯಾಸಗಳನ್ನ ಮಾಡಿಸಿ, ಕೆಲ ತಿಳುವಳಿಕೆಗಳನ್ನ ತಿಳಿಸಿ, ಆ ಈ kumba mela ಹೇಗೆ ನಡೆಯುತ್ತೋ ಹಾಗೆ ವರ್ಷಕ್ಕೊಮ್ಮೆ ಅವರು ಅಭಿಷೇಕ ಇತ್ಯಾದಿ ಪೂಜೆಗಳನ್ನ ಎಲ್ಲ ಅಘೋರಿಗಳು ಅಂದ್ರೆ ಒಂದೊಂದು ಟೀಮ್ಸ್, ನಾಥ ಪಂಥದವರು, ಕೆಲವು ಪಂಥಗಳು ಬರುತ್ತೆ, ಆ ಪಂಥದವರು ಒಂದೊಂದ್ ಕಡೆ ಕೆ- ಕೆಲವು ಪೂಜೆಗಳನ್ನ ಮಾಡ್ಕೊಳ್ತಾರೆ.
ಹ್ಮ್. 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 ಹ್ಮ್.
ಆ ಪೂಜೆಯಲ್ಲಿ ಶಿವನಿಗೆ ರುದ್ರಾಭಿಷೇಕ ಮತ್ತೆ ಬೇರೆ ಬೇರೆ ಅಭಿಷೇಕಗಳನ್ನ ಮಾಡಿದಾಗ ಎಷ್ಟು ಜನ ಶಿಷ್ಯಂದ್ರನ್ನ ತಗೋಬೇಕು ಅಷ್ಟನ್ನೆಲ್ಲ ಕೂರಿಸಿ ಅಭಿಷೇಕ ಮಾಡ್ತಾರೆ ಶಿವನ ಮೇಲೆ.
ಹ್ಮ್.
ಆ ನೀರೆಲ್ಲ ಮನೇಲಿ ಬರುತ್ತೆ ಅವ್ರ ಮೇಲೆ.
ಹ್ಮ್.
ಅದಾದ್ಮೇಲೆ ರುದ್ರಾಭಿಷೇಕದಲ್ಲಿ ಒಂದೊಂದೇ ರುದ್ರಾಕ್ಷಿ ಮಾಲೆಯನ್ನ ಬಿಲ್ವವತಿ ಪತ್ರೆಯನ್ನ ಹಾಕ್ತಾರೆ.
ಹ್ಮ್.
ಆ ಶಿಷ್ಯನಾದವನನ್ನು ತಗೋಬೇಕು ಅಂತಂದಾಗ ತಂದೆ ತಾಯಿ ಎಲ್ಲರೂ, ಗುರು ತಂದೆ ತಾಯಿ ಎಲ್ಲರೂ ಶಿವನಿಗೆ ಅದನ್ನು ಸಮರ್ಪಣೆ ಮಾಡಬೇಕು.
ಹ್ಮ್. ಹ್ಮ್ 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 ಹ್ಮ್.
ಕಾರಣ ಅಳಬಾರ್ದು, ನಗಬಾರ್ದು, ಮನಸ್ಸಿನಲ್ಲಿ ಯಾವುದೇ ಭಾವನೆ ಇಟ್ಕೊ, ನನ್ನ ಮಗ ಅಂತ ಯಾವುದೇ ಭಾವನೆ ಇಟ್ಕೋಬಾರ್ದು, ಶಿವನಿಗೆ ಸಮರ್ಪಣೆ ಮಾಡಬೇಕು.
ಓ. ಹ್ಮ್.
ಹಂಗೆ ಸಮರ್ಪಣೆ ಮಾಡ್ಬೇಕಾದ್ರೆ ಹತ್ರ ಒಂದು ತಗೊಳಲ್ಲ ಅವನು,
ಅಂದ್ರೆ ಹೆಚ್ಚು ಕಡಿಮೆ ಅವ್ರ ಭಾಗಕ್ಕೆ ಹತ್ತೋದಂಗೆ ಪಿಂಡ ಬಿಡಿಸ್ತಾರಲ್ಲ.
ಪಿಂಡ ಬಿಡಿಸ್ತಾರೆ. ಹೌದು, ನಾಗ ನಾಗಸಾಧುಗಳು ಪಿಂಡ ಬಿಡಿಸ್ತಾರೆ.
ಓ. ಹಾಂ ಹಾಂ.
ಅಘೋರಿಗಳ ಬಿಡಿಸೋದು ನಾನು ನೋಡಿಲ್ಲ. ನಾಗಸಾಧುಗಳಲ್ಲಿ ಬೇರೆಯಿಂದ ಬಿಡಿಸಲ್ಲ, ನಮಗೆ ನಾವೇ ಪಿಂಡ ಬಿಡ್ಕೊಳ್ತೀವಿ.
ಪಿಂಡ ತರ್ಪಣ. ಹ್ಮ್. ಓ, ನಮಗೆ ಓಕೆ.
ಸಾಧುವಾದವನೇ ತನ್ನ ಪೂರ್ವಾರ್ಜಿತ ಜೀವನಕ್ಕೆ ಪಿಂಡ ಬಿಡ್ತಾನೆ,
ಹಾಂ, ಪಿಂಡ ಬಿಡ್ತಾನೆ. ಅವಾಗ ಅವ್ರ ಅಪ್ಪ ಅಮ್ಮನ ಹೆಸರಲ್ಲಿ ಏನಾದರೂ ಬಿಡ್ತಾನ? ಇಲ್ಲ, ಅವನ ಹೆಸರು ಮಾತ್ರ.
ಇಡೀ ತನ್ನ ಜೀವನಕ್ಕೆ.
ಜೀವನಕ್ಕೆ ಅವನ.
ತಂದೆ ತಾಯಿ ಮಕ್ಕಳು ಹೆಂಡತಿ ಎಲ್ಲ.
ಅವಾಗ ಎಲ್ಲ ಸಂಬಂಧ ಕಡ್ಕೊಂಡಂಗೆ. ಹಾಂ.
ಅಂದರೆ ಅಘೋರಿಯಲ್ಲಿ ಎಲ್ಲರೂ ಸೇರಿ ಸಮರ್ಪಣೆ ಮಾಡ್ತಾರೆ.
ಹ್ಮ್.